ಎಸ್, ಇವತ್ತಿನ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಪರಿಚಯ ಮಾಡಿಸ್ತಾ ಇರುವಂತಹ ಅಭ್ಯರ್ಥಿಗಳು ಯಾರು? Bagalkot lok sabha ಕ್ಷೇತ್ರದ ಅಭ್ಯರ್ಥಿಗಳ ಕುರಿತಾಗಿ ಇವತ್ತು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಎಸ್, ಬಾಗಲಕೋಟೆಯ ಚುನಾವಣಾ ರಣಕಣ ದಿನೇ ದಿನೇ ರಂಗೇರ್ತಾ ಇದೆ. ಇನ್ನೇನು ಎರಡನೇ ಹಂತದ ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇರೋದು. ಇಲ್ಲಿ ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ರೆ ಪಿ ಸಿ ಗದ್ದಿಗೌಡರ್ ಬಿಜೆಪಿಯ ಅಭ್ಯರ್ಥಿಯಾಗಿದ್ದಾರೆ. ಇಬ್ಬರ ನಡುವೆ ಪೈಪೋಟಿ ಹೆಚ್ಚಾಗಿ ನಡೀತಾ ಇದೆ ಅಂತಾನೆ ಹೇಳಬಹುದು. ಹಾಗಾದ್ರೆ ಈ ಇಬ್ಬರು ಅಭ್ಯರ್ಥಿಗಳ ಪರಿಚಯ ಏನು, ಇವರು ಈ ಹಿಂದೆ ಏನು ಮಾಡ್ತಾ ಇದ್ರು, ರಾಜಕೀಯ ಪ್ರವೇಶ ಪಡೆದುಕೊಂಡಿದ್ದು ಹೇಗೆ ಅನ್ನೋದರ ಕುರಿತಾಗಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ತಿಳಿದುಕೊಳ್ಳೋಣ. ಎಸ್, ಈ ಬಾರಿ ಯಾರಾಗ್ತಾರೆ Bagalkot lok sabha ಕ್ಷೇತ್ರದ ನೂತನ ಸಂಸದರು, ಬಾಗಲಕೋಟೆಯ ಎಂಪಿ ಯಾರಾಗ್ತಾರೆ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಸಂಯುಕ್ತ ಪಾಟೀಲ್ ವರ್ಸಸ್ ಗದ್ದಿಗೌಡರ್ ನಡುವೆ ಫೈಟ್ ಜೋರಾಗಿ ನಡೀತಾ ಇದೆ. ಯಾರ ಮೇಲೆ ಬಾಗಲಕೋಟೆ ಮತದಾರರ ಒಲವಿದೆ ಅನ್ನೋದರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಸಂಯುಕ್ತರಿಗೆ ಕೈ ಓಳೇಟು ತಾಗುವ ಆತಂಕ ಕೂಡ ಇದೆ. ಇನ್ನು ಇತ್ತ ಐದನೇ ಸಲವೂ ಗದ್ದಿಗೌಡರಿಗೆ ವಿಜಯ ಹಾರ ಹಾಕುವ ನಿರೀಕ್ಷೆಯಲ್ಲೇನಾದ್ರೂ ಇದಾರ, ಕಾದು ನೋಡಬೇಕು. ಏನಾಗುತ್ತೆ ಯುವತಿ ಸಂಯುಕ್ತ ರಾಜಕೀಯ ಭವಿಷ್ಯ ಅನ್ನೋ ಸಾಲು ಸಾಲು ಪ್ರಶ್ನೆಗಳಿಗೆ ಕೆಲವೇ ದಿನಗಳಲ್ಲಿ ಉತ್ತರ ಸಿಗುತ್ತೆ. ಇದೇ ಜೂನ್ ನಾಲ್ಕರಂದು ಇವರಿಗೆ ಆ ಏನು ಏನಾಗುತ್ತೆ, ಬಾಗಲಕೋಟೆಯ ನೂತನ ಸಂಸದರು ಯಾರು ಅನ್ನೋದರ ಕುರಿತಾಗಿ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ ಅಂತಾನೆ ಹೇಳಬಹುದು. ಸಾಕಷ್ಟು ಕುತೂಹಲ ಮೂಡಿಸಿರುವಂತಹ ಕ್ಷೇತ್ರ Bagalkot lok sabha ಕ್ಷೇತ್ರ. ಎಸ್, ಈಗ ಬಿಜೆಪಿ ಅಭ್ಯರ್ಥಿ ಪಿ ಸಿ ಗದ್ದಿಗೌಡರ್ ಅವರ ಒಂದಷ್ಟು ಮಾಹಿತಿಯನ್ನ ನಾವು ನಿಮ್ಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೇವೆ. ಅವರು ಯಾರು, ಎಲ್ಲಿ ಹುಟ್ಟಿದ್ದು, ಎಲ್ಲಿ ಬೆಳೆದಿದ್ದು, ಅವರ ವಿದ್ಯಾಭ್ಯಾಸ ಏನು, ರಾಜಕೀಯ ಪ್ರವೇಶವನ್ನ ಹೇಗೆ ಪಡೆದುಕೊಳ್ತಾರೆ ಅನ್ನೋದರ ಕುರಿತಾಗಿ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮಗೆ ತಿಳಿಸ್ಕೊಡ್ತೇವೆ. Bagalkot lok sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ, ಎನ್ ಡಿ ಎ ಅಭ್ಯರ್ಥಿಯಾಗಿದ್ದಾರೆ ಪಿ ಸಿ ಗದ್ದಿಗೌಡರ್. ಇವರು ಮೂಲತಃ ಬಾಗಲಕೋಟೆಯ ಹಾಲಿ ಸಂಸದರು ಕೂಡ ಆಗಿದ್ದಾರೆ. ಹೀಗಾಗಿ ಸಾವಿರದ ಒಂಬೈನೂರ ಐವತ್ತ ಎರಡರ ಸೆಪ್ಟೆಂಬರ್ ಇಪ್ಪತ್ತರಂದು ಬಾಗಲಕೋಟೆ ಜಿಲ್ಲೆಯ ಹೆಬ್ಬಳ್ಳಿಯಲ್ಲಿ ಇವರು ಜನಿಸ್ತಾರೆ. ಬಾಗಲಕೋಟೆಯ ಹಾಲಿ ಸಂಸದ ಪಿ ಸಿ ಗದ್ದಿಗೌಡರ್ ಅವರ ಕುರಿತಾಗಿ ಒಂದಷ್ಟು ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ತಾ ಇದ್ದೀವಿ. ಸಾವಿರದ ಒಂಬೈನೂರ ಐವತ್ತೆರಡರ ಸೆಪ್ಟೆಂಬರ್ ಇಪ್ಪತ್ತರಂದು ಬಾಗಲಕೋಟೆ ಜಿಲ್ಲೆಯ ಹೆಬ್ಬಳ್ಳಿಯಲ್ಲಿ ಪಿ ಸಿ ಗದ್ದಿಗೌಡರ್ ಜನಿಸ್ತಾರೆ. ಇನ್ನು ಇವರ ತಂದೆ ಚಂದನಗೌಡ, ತಾಯಿ ಹೆಸರು ಬಾಳವ್ವ.
ಸಾವಿರದ ಒಂಬೈನೂರ ಐವತ್ತೆರಡರ ಸೆಪ್ಟೆಂಬರ್ ಇಪ್ಪತ್ತರಂದು ಇವರು ಜನಿಸ್ತಾರೆ. ತಂದೆಯ ಹೆಸರು ಚಂದನ್ ಗೌಡ, ತಾಯಿಯ ಹೆಸರು ಬಾಳವ್ವ. ಹಾಗಾದ್ರೆ ಇವರ ವಿದ್ಯಾಭ್ಯಾಸ ಏನು? ಬೆಳಗಾವಿಯ ಆರ್ ಎಲ್ ಲಾ ಕಾಲೇಜಿನಿಂದ ಎಲ್ ಎಲ್ ಬಿ ಪದವಿಯನ್ನ ಪಡೆದುಕೊಂಡಿದ್ದಾರೆ ಹಾಲಿ ಸಂಸದ ಪಿ ಸಿ ಗದ್ದಿಗೌಡರ್. ಬಾಗಲಕೋಟೆಯ ಹಾಲಿ ಸಂಸದ P C Gaddigoudar L L B ಪದವಿಯನ್ನ ಪಡೆದುಕೊಂಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರು ಬಾದಾಮಿಯಲ್ಲಿ ವಕೀಲರಾಗಿ ವೃತ್ತಿಯನ್ನ ಇವರು ಆರಂಭ ಮಾಡಿದ್ರು. ಎಸ್ ರಾಜಕೀಯ ಪ್ರವೇಶಕ್ಕೂ ಮುನ್ನ ಇವರು ವಕೀಲರಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಬಾದಾಮಿಯಲ್ಲಿ ವಕೀಲರಾಗಿ ವೃತ್ತಿಯನ್ನ ಆರಂಭ ಮಾಡ್ತಾರೆ. ತದನಂತರ ಮೊದಲು ಜನತಾ ಪರಿವಾರದಲ್ಲಿದ್ದರು ಪಿ ಸಿ ಗದ್ದಿಗೌಡರ್. ಎಸ್ ಇವರು ರಾಜಕೀಯದಲ್ಲಿ ಕಾಣಿಸಿಕೊಂಡಿದ್ದು ಮೊದಲು ಜನತಾ ಪರಿವಾರದಲ್ಲಿ ವೃತ್ತಿಯಲ್ಲಿ ಆ ವಕೀಲರಾಗಿದ್ರು. ಅದಾದ ಮೇಲೆ ರಾಜಕೀಯ ಪ್ರವೇಶ ಪಡೆದುಕೊಂಡಿದ್ದು ಜನತಾ ಪರಿವಾರದ ಮೂಲಕ. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತೇಳರ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಜಿಲ್ಲೆಗಳ ಪುನರ್ವಿಂಗಡಣಾ ಸಮಿತಿ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತಾರರಿಂದ ಸಾವಿರದ ಒಂಬೈನೂರ ಎಂಬತ್ತೇಳರ ಅವಧಿಯಲ್ಲಿ ಕರ್ನಾಟಕ ರಾಜ್ಯ ಜಿಲ್ಲೆಗಳ ಪುನರ್ವಿಂಗಡಣಾ ಸಮಿತಿ ಅಧ್ಯಕ್ಷರಾಗಿಯೂ ಕೂಡ ಹಾಲಿ ಸಂಸದ ಪಿ ಸಿ ಗದ್ದಿಗೌಡರ್ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇನ್ನು ಇದಲ್ಲದೆ ನೆಹರು ಯುವ ಕೇಂದ್ರ ಹೆಬ್ಬಳ್ಳಿ ಹಾಗೆ ಬಾಗಲಕೋಟೆ ಜಿಲ್ಲೆಯ ಅಧ್ಯಕ್ಷರೂ ಕೂಡ ಆಗಿದ್ರು ಪಿ ಸಿ ಗದ್ದಿಗೌಡರ್. ಬಾದಾಮಿ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರೂ ಹೌದು. ನೆಹರು ಯುವ ಕೇಂದ್ರ ಹೆಬ್ಬಳ್ಳಿ ಬಾಗಲಕೋಟೆ ಜಿಲ್ಲೆ ಅಧ್ಯಕ್ಷರು ಹಾಗೆ ಬಾದಾಮಿ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಇನ್ನು ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ಕರ್ನಾಟಕ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತ ಎಂಟರಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಇನ್ನು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಆಗ ಸೋಲನ್ನ ಕಾಣ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಮೊದಲ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷೇತರರಾಗಿ ಸ್ಪರ್ಧೆ ಮಾಡಿ ಸೋಲನ್ನ ಅನುಭವಿಸ್ತಾರೆ. ಕೇವಲ ಶೇಕಡ ಹದಿನೆಂಟರಷ್ಟು ಮತಗಳನ್ನ ಪಡೆದು ಮೂರನೇ ಸ್ಥಾನ ಪಡೆದು ಪಡೆದುಕೊಳ್ತಾರೆ. ಎಸ್ ಪಕ್ಷೇತರರಾಗಿ ಅದು ಕೂಡ ಸ್ಪರ್ಧೆ ಮಾಡೋದು ಕೇವಲ ಶೇಕಡ ಹದಿನೆಂಟರಷ್ಟು ಮತಗಳನ್ನ ಪಡೆದುಕೊಂಡು ಮೂರನೇ ಸ್ಥಾನ ಪಡೆದುಕೊಳ್ತಾರೆ. ಇನ್ನು ಬಳಿಕ ಬಿಜೆಪಿ ಸೇರ್ಪಡೆಯಾಗ್ತಾರೆ ಪಿ ಸಿ ಗದ್ದಿಗೌಡರ್. ಪಕ್ಷೇತರರಾಗಿ ವಿಧಾನಸಭೆ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿ ಯಾವಾಗ ಸೋಲನ್ನ ಕಾಣ್ತಾರೋ ಅದಾದ ಮೇಲೆ ಬಿಜೆಪಿಗೆ ಸೇರ್ಪಡೆಗೊಳ್ತಾರೆ ಪಿ ಸಿ ಗದ್ದಿಗೌಡರ್. ಬಿಜೆಪಿಗೆ ಸೇರ್ಪಡೆಗೊಂಡ ನಂತರ ಸತತ ನಾಲ್ಕು ಬಾರಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಿಂದ ಆಯ್ಕೆಯಾಗಿದ್ದಾರೆ. ಎರಡು ಸಾವಿರದ ನಾಲ್ಕು, ಎರಡು ಸಾವಿರದ ಒಂಬತ್ತು, ಹದಿನಾಲ್ಕು ಹಾಗೆ ಹತ್ತೊಂಬತ್ತರಲ್ಲಿ ಪಿ ಸಿ ಗದ್ದಿಗೌಡರ್ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ನಾಲ್ಕು ಬಾರಿ ಎಂಪಿ ಆಗಿದ್ದಾರೆ. ಸದ್ಯ ಹಾಲಿ ಸಂಸದರು ಕೂಡ ಹೌದು, ಬಾಗಲಕೋಟೆಯ ಹಾಲಿ ಸಂಸದರು ಕೂಡ ಹೌದು ಪಿ ಸಿ ಗದ್ದಿಗೌಡರ್. ಇನ್ನು ಈ ಕ್ಷೇತ್ರದ ಬಿಜೆಪಿಯ ಮೊದಲ ಎಂಪಿ ಕೂಡ ಹೌದು ಪಿ ಸಿ ಗದ್ದಿಗೌಡರ್. ಬಾಗಲಕೋಟೆ ಕ್ಷೇತ್ರದ ಮೊದಲ ಎಂಪಿ ಕೂಡ ಪಿ ಸಿ ಗದ್ದಿಗೌಡರ್. ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಆಗಿದ್ದಾರೆ. ಮತ್ತೊಮ್ಮೆ ಈಗ ಐದನೇ ಬಾರಿ, ಐದನೇ ಸಲ ಕಣಕ್ಕಿಳಿದಿದ್ದಾರೆ ಪಿ ಸಿ ಗದ್ದಿಗೌಡರ್. ಐದನೇ ಬಾರಿ ಬಾಗಲಕೋಟೆ ಮಂದಿ ಕೈ ಹಿಡಿತಾರಾ, ಪಿ ಸಿ ಗದ್ದಿಗೌಡರ್ ಕೈ ಹಿಡಿತಾರಾ ಅಥವಾ ಇಲ್ವಾ ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿದೆ. ಕಾದು ನೋಡ್ಲೇಬೇಕು. ಸತತವಾಗಿ ಎರಡು ಸಾವಿರದ ಹದಿನಾಲ್ಕರ ಎರಡು ಸಾವಿರದ ನಾಲ್ಕರಿಂದ ಇಲ್ಲಿಯವರೆಗೂ ಎಂಪಿ ಆಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ ಬಾಗಲಕೋಟೆಯ ಎಂಪಿ ಆಗಿ. ಈಗ ಐದನೇ ಬಾರಿಯೂ ಕೂಡ ಸಂಸದರಾಗ್ತಾರಾ ಇಲ್ವಾ ಅನ್ನೋದ್ರ ಕುರಿತಾಗಿ ಕಾದು ನೋಡ್ಬೇಕು. ಎಸ್, ಈಗ ಕಾಂಗ್ರೆಸ್ ಅಭ್ಯರ್ಥಿಯ ಪರಿಚಯವನ್ನ ನಾವು ತಿಳಿಸ್ತಾ ಹೋಗ್ತೀವಿ. ಎಸ್, ಇವರೇ ನಿಮ್ಮ ಅಭ್ಯರ್ಥಿ ವಿಶೇಷ ಕಾರ್ಯಕ್ರಮದಲ್ಲಿ ಬಿಜೆಪಿ ಅಭ್ಯರ್ಥಿಯ ಮಾಹಿತಿಯನ್ನ ತಿಳಿದುಕೊಂಡ್ರಿ. ಈಗ ಕಾಂಗ್ರೆಸ್ ಅಭ್ಯರ್ಥಿ, ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯ ಕುರಿತಾಗಿ ಮಾಹಿತಿಯನ್ನ ನೀಡ್ತಾ ಹೋಗ್ತೀವಿ. ಸದ್ಯ ಸಂಯುಕ್ತ ಪಾಟೀಲ್ ಅಭ್ಯರ್ಥಿಯಾಗಿದ್ದಾರೆ ಕಾಂಗ್ರೆಸ್ ಅಭ್ಯರ್ಥಿ. ಇನ್ನು ಇವರ ಹಿನ್ನೆಲೆ ಏನು, ಇವರ ಪರಿಚಯ? ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಮೇ ಒಂದರಂದು ಇವರು ಜನಿಸ್ತಾರೆ. ಬಾಗಲಕೋಟೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಹೊಸ ಮುಖ. ಸೊ ಹೀಗಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ. ಮೊದಲ ಬಾರಿ ಎಂಪಿ ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಸಂಯುಕ್ತ ಪಾಟೀಲ್. ಇವರು ಮೊದಲಿಗೆ ಯಾರು ಅಂದ ತಕ್ಷಣ ಬರುವಂತಹ ಆನ್ಸರ್ ಶಿವಾನಂದ ಪಾಟೀಲ್, ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಮೇ ಒಂದರಂದು ಇವರು ಜನಿಸ್ತಾರೆ. ಇನ್ನು ಬೆಂಗಳೂರಿನ ಬಾಲ್ಡ್ವಿನ್ ಶಾಲೆಯಲ್ಲಿ ತಮ್ಮ ಪ್ರೌಢ ಶಿಕ್ಷಣವನ್ನ ಕಂಪ್ಲೀಟ್ ಮಾಡ್ತಾರೆ ಸಂಯುಕ್ತ ಪಾಟೀಲ್. ಬಾಗಲಕೋಟೆಯ ಕಾಂಗ್ರೆಸ್ ಅಭ್ಯರ್ಥಿಯ ವಿದ್ಯಾಭ್ಯಾಸವನ್ನ ನಾವು ನಿಮ್ಗೆ ತಿಳಿಸ್ತಾ ಇದ್ದೀವಿ. ಮೊದಲು ಬೆಂಗಳೂರಿನ ಬಾಲ್ಡ್ವಿನ್ ಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನ ಕಂಪ್ಲೀಟ್ ಮಾಡ್ತಾರೆ. ಇನ್ನು ಬೆಂಗಳೂರಿನ ಕ್ರೈಸ್ಟ್ ಜೂನಿಯರ್ ಕಾಲೇಜಿನಲ್ಲಿ ಪಿಯುಸಿಯನ್ನ ಮುಗಿಸ್ತಾರೆ ಸಂಯುಕ್ತ ಪಾಟೀಲ್. ಬಾಲ್ಡ್ವಿನ್ ಶಾಲೆಯಲ್ಲಿ ಪ್ರೌಢ ಶಿಕ್ಷಣ, ಕ್ರೈಸ್ಟ್ ಜೂನಿಯರ್ ಕಾಲೇಜಿನಲ್ಲಿ ಪಿಯುಸಿಯನ್ನ ಪೂರ್ಣಗೊಳಿಸ್ತಾರೆ. ಇನ್ನು ಇದಾದ ಮೇಲೆ ಬೆಂಗಳೂರಿನ ಕ್ರೈಸ್ಟ್ ಸ್ಕೂಲ್ ಆಫ್ ಲಾನಿಂದ ಬಿ ಎ ಹಾಗೆ ಎಲ್ ಎಲ್ ಬಿ ಪದವಿಯನ್ನ ಪಡೆದುಕೊಂಡಿದ್ದಾರೆ ಸಂಯುಕ್ತ ಪಾಟೀಲ್. ಬೆಂಗಳೂರಿನ ಕ್ರೈಸ್ಟ್ ಸ್ಕೂಲ್ ಆಫ್ ಲಾನಿಂದ ಬಿ ಎ ಮತ್ತು ಎಲ್ ಎಲ್ ಬಿ ಪದವಿಯನ್ನ ಪಡೆದುಕೊಂಡಿದ್ದಾರೆ.
ಎರಡು ಸಾವಿರದ ಹದಿನಾಲ್ಕರಿಂದ ವಿಜಯಪುರ ಸ್ಪರ್ಶ ಫೌಂಡೇಶನ್ನ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೂಡ ಆಗಿದ್ದಾರೆ ಸಂಯುಕ್ತ ಪಾಟೀಲ್ ಎರಡು ಸಾವಿರದ ಹದಿನಾಲ್ಕರಿಂದ. ಇನ್ನು ವಿವಿಧ ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಣೆಯ ಅನುಭವವನ್ನ ಕೂಡ ಹೊಂದಿದ್ದಾರೆ ಸಂಯುಕ್ತ ಪಾಟೀಲ್. ವಿಜಯಪುರ ಸ್ಪರ್ಶ ಫೌಂಡೇಶನ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹಾಗೆ ವಿವಿಧ ಸಹಕಾರಿ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಣೆಯ ಅನುಭವವನ್ನ ಕೂಡ ಹೊಂದಿದ್ದಾರೆ. ಇನ್ನು ಎರಡು ಸಾವಿರದ ಹದಿನೆಂಟರಿಂದ ವಿಜಯಪುರ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘದ ಆ, ನಿಯಮಿತ ನಿರ್ದೇಶಕರು ಕೂಡ ಸಂಯುಕ್ತ ಪಾಟೀಲ್. ಎರಡು ಸಾವಿರದ ಹದಿನೆಂಟರಿಂದ ವಿಜಯಪುರ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತ ನಿರ್ದೇಶಕರು, ಹಾಗೆ ಎರಡು ಸಾವಿರದ ಹದಿನೆಂಟರಿಂದ ವಿಜಯಪುರ ಡಿಸಿಸಿ ಬ್ಯಾಂಕ್ ನಿಯಮಿತ ಆಡಳಿತ ಮಂಡಳಿ ಸದಸ್ಯರು ಕೂಡ ಹೌದು. ಇನ್ನು ಎರಡು ಸಾವಿರದ ಹತ್ತೊಂಬತ್ತರಿಂದ ವಿಜಯಪುರ ಜಿಲ್ಲೆ ಕೋಳಿ ಸಾಕಾಣಿಕೆ ಹಾಗೂ ಮಾರುಕಟ್ಟೆ ಸಹಕಾರ ಸಂಘದ ಅಧ್ಯಕ್ಷರು ಕೂಡ ಆಗ್ತಾರೆ. ಬಾಗಲಕೋಟೆಯ ಕಾಂಗ್ರೆಸ್ ಅಭ್ಯರ್ಥಿಯ ಕುರಿತಾಗಿ ನೀವು ಮಾಹಿತಿಯನ್ನ ತಿಳಿದುಕೊಳ್ತಾ ಇದ್ದೀರಾ. ಎರಡು ಸಾವಿರದ ಹತ್ತೊಂಬತ್ತರಿಂದ ವಿಜಯಪುರ ಜಿಲ್ಲೆ ಕೋಳಿ ಸಾಕಾಣಿಕೆ ಹಾಗೂ ಮಾರುಕಟ್ಟೆ ಸಹಕಾರ ಸಂಘದ ಅಧ್ಯಕ್ಷರಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ ಸಂಯುಕ್ತ ಪಾಟೀಲ್. ಇನ್ನು ಯೂತ್ ಕಾಂಗ್ರೆಸ್ ಸದಸ್ಯರಾಗಿ ಎರಡು ಸಾವಿರದ ಹದಿನೇಳರಿಂದ ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ. ಯೂತ್ ಕಾಂಗ್ರೆಸ್ನ ಸದಸ್ಯರಾಗಿಯೂ ಕೂಡ ಸಕ್ರಿಯವಾಗಿ ಭಾಗಿಯಾಗಿದ್ದಾರೆ ಎರಡು ಸಾವಿರದ ಹದಿನೇಳರಿಂದ. ಇನ್ನು ವಿಧಾನಸಭೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಪ್ರಚಾರವನ್ನ ಕೂಡ ಮಾಡಿದ್ದಾರೆ ಸಂಯುಕ್ತ ಪಾಟೀಲ್. ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್ ವಿಧಾನಸಭೆ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳ ಪರವಾಗಿ ಅಬ್ಬರದ ಮತ ಪ್ರಚಾರವನ್ನ ಕೂಡ ನಡೆಸಿದ್ದಾರೆ. ಸೊ ಹೀಗಾಗಿ ರಾಜಕೀಯದ ಅನುಭವ ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ಕುಟುಂಬ ಕೂಡ ರಾಜಕೀಯದ ಹಿನ್ನೆಲೆ ಹೊಂದಿರುವ ಕುಟುಂಬ ಆಗಿರೋದ್ರಿಂದ ರಾಜಕೀಯದ ಕುರಿತಾಗಿಯೇ ಒಂದಷ್ಟು ಮಾಹಿತಿಯನ್ನ ಕೂಡ ತಿಳಿದುಕೊಂಡಿದ್ದಾರೆ. ಇನ್ನು ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆ ಪರಿಣಾಮಕಾರಿ ಪ್ರಚಾರವನ್ನ ಕೂಡ ಮಾಡಿದ್ದಾರೆ. ಪ್ರಚಾರದ ಮೂಲಕವೂ ಕೂಡ ಜನರಲ್ಲಿ ಗುರುತಿಸಿಕೊಂಡಿದ್ದಾರೆ ಸಂಯುಕ್ತ ಪಾಟೀಲ್ ಅಂತಾನೆ ಹೇಳಬಹುದು. ಸರ್ಕಾರದ ವಿವಿಧ ಯೋಜನೆಗಳ ಬಗ್ಗೆಯೂ ಕೂಡ ಪರಿಣಾಮಕಾರಿಯಾಗಿ ಪ್ರಚಾರವನ್ನ ಮಾಡಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತರಿಂದ ಕರ್ನಾಟಕ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯವನ್ನ ನಿರ್ವಹಿಸಿದ್ದಾರೆ ಸಂಯುಕ್ತ ಪಾಟೀಲ್. ಎರಡು ಸಾವಿರದ ಇಪ್ಪತ್ತರಿಂದ ಕರ್ನಾಟಕ ಯೂತ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿಯೂ ಕೂಡ ಕಾರ್ಯವನ್ನ ನಿರ್ವಹಿಸಿದ್ದಾರೆ. ಸದ್ಯ ಈಗ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ bagalkot lok sabha ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಾರೆ ಸಚಿವ ಶಿವಾನಂದ ಪಾಟೀಲ್ ಪುತ್ರಿ ಸಂಯುಕ್ತ ಪಾಟೀಲ್. ಐದು ಸಲ ಐದನೇ ಸಲ ಕಣಕ್ಕಿಳಿದಿರುವ ಪಿ ಸಿ ಗದ್ದಿಗೌಡರ ವಿರುದ್ಧ ಈಗ ಮೊದಲ ಬಾರಿ ಸಂಯುಕ್ತ ಪಾಟೀಲ್ ಎದುರಾಳಿಯಾಗಿ ನಿಂತಿದ್ದಾರೆ. ಹೀಗಾಗಿ ಯಾರು ಗೆಲ್ತಾರೆ ಬಾಗಲಕೋಟೆಯಲ್ಲಿ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು. Samyukta Patil versus P C Gaddigoudar ನಡುವೆ ಪೈಪೋಟಿ ಹೆಚ್ಚಾಗೇ ಇದೆ ಅಂತಾನೆ ಹೇಳಬಹುದು. ಒಂದು ಕಡೆ ಸಚಿವ ಶಿವಾನಂದ ಪಾಟೀಲ್ ಪುತ್ರಿ, ಮತ್ತೊಂದು ಕಡೆ ನಾಲ್ಕು ಬಾರಿ ಬಾಗಲಕೋಟೆಯಲ್ಲೇ ಕಂಟೆಸ್ಟ್ ಮಾಡಿ ಎಂಪಿ ಆಗಿರುವ ಪಿ ಸಿ ಗದ್ದಿಗೌಡರ್ ವಿರುದ್ಧ ಸಂಯುಕ್ತ ಪಾಟೀಲ್ ನಿಂತಿರೋದ್ರಿಂದ ಸಾಕಷ್ಟು ಕುತೂಹಲ ಮೂಡಿಸಿದೆ. ಇಲ್ಲಿನ ಬಾಗಲಕೋಟೆಯ ಜನರ ಒಲವು ಯಾರ ಮೇಲಿದೆ, ಯಾರ ಕೈ ಹಿಡಿತಾರೆ ಅನ್ನೋದರ ಕುರಿತಾಗಿ ಕಾದು ನೋಡಲೇಬೇಕಾಗಿದೆ. ಎಸ್, ಈಗಾಗಲೇ ಕರ್ನಾಟಕದಲ್ಲಿ ಮೊದಲ ಹಂತದ ಮತದಾನ ಶಾಂತಿಯುತವಾಗಿ ನಡೆದಿದೆ. ಇನ್ನು ಎರಡನೇ ಹಂತದ ಮತದಾನಕ್ಕೆ ಅಭ್ಯರ್ಥಿಗಳು ಶತಾಯಗತಾಯ ಗೆಲ್ಲಲೇಬೇಕು ಅಂತ ಈ ಬೀರು ಬಿಸಿಲಿನಲ್ಲೂ ಕೂಡ ಅಬ್ಬರದ ಮತ ಪ್ರಚಾರಗಳನ್ನ ನಡೆಸ್ತಾ ಇದ್ದಾರೆ. ಒಂದು ಕಡೆ ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ನಿನ್ನೆಯಿಂದ ಮತ ಶಿಕಾರಿಯನ್ನ ನಡೆಸ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ರಾಜ್ಯಕ್ಕೆ ಎಂಟ್ರಿ ಕೊಟ್ಟು. ಇತ್ತ ಕಾಂಗ್ರೆಸ್ ಅಭ್ಯರ್ಥಿಗಳು ಕೂಡ ಅಷ್ಟೇ ಪ್ರಮಾಣದಲ್ಲಿ ಅಬ್ಬರದ ಮತಪ್ರಚಾರಗಳನ್ನ ನಡೆಸ್ತಿದ್ದಾರೆ ಅಂತಾನೆ ಹೇಳಬಹುದು. ಈಗ ಉಳಿದಿರುವ ಹದಿನಾಲ್ಕು ಕ್ಷೇತ್ರಗಳ lok sabha ಕ್ಷೇತ್ರಗಳ ಮತದಾನ ಇದೇ ಮೇ ಏಳರಂದು ನಡೆಯಲಿದೆ. ಹೀಗಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು. ಕಾದು ನೋಡಲೇಬೇಕು ಆ lok sabha ಚುನಾವಣೆಯ ಫಲಿತಾಂಶ ಯಾವ ರೀತಿ ಬರುತ್ತೆ ಅಂತ. ಅಖಾಡದಲ್ಲಿ ಈ ಬಾರಿ ಅತಿ ಹೆಚ್ಚಾಗಿ ಹೊಸ ಮುಖಗಳೇ ಇರೋದ್ರಿಂದ ಕುತೂಹಲ ಅಂತೂ ಇದ್ದೇ ಇದೆ. ಅದರಲ್ಲೂ ಬಾಗಲಕೋಟೆ ಓವರ್ ಕುತೂಹಲ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂದ್ರೆ ಇಲ್ಲಿ ಮೊದಲ ಬಾರಿಗೆ ಕಂಟೆಸ್ಟ್ ಮಾಡ್ತಾ ಇದ್ದಾರೆ ಸಂಯುಕ್ತ ಪಾಟೀಲ್. ಆಲ್ರೆಡಿ ನಾಲ್ಕು ಬಾರಿ ಬಾಗಲಕೋಟೆಯಲ್ಲೇ ಕಂಟೆಸ್ಟ್ ಮಾಡಿ ಗೆದ್ದು ಬೀಗಿರುವ ಪಿ ಸಿ ಗದ್ದಿಗೌಡರ ವಿರುದ್ಧ ಸಂಯುಕ್ತ ಪಾಟೀಲ್ ನಿಂತಿರೋದು ಸಾಕಷ್ಟು ಕುತೂಹಲ ಮೂಡಿಸಿದೆ. ಐದನೇ ಸಲ ಕಣದಲ್ಲಿದ್ದಾರೆ. ಐದನೇ ಸಲವೂ ಬಾಗಲಕೋಟೆಯ ಜನತೆ ಅವರ ಕೈ ಹಿಡಿತಾರಾ ಅಥವಾ ಚೇಂಜಸ್ ಇರಲಿ, ಯುವ ಜನತೆಗೆ ಅವಕಾಶವನ್ನ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ ಜನರು. ಸೊ ಹೀಗಾಗಿ ಯುವ ಮುಖನೇ ಅಖಾಡಕ್ಕೆ ಎಳೆದಿರೋದ್ರಿಂದ ಸಂಯುಕ್ತ ಪಾಟೀಲ್ ಕೈ ಹಿಡಿತಾರ ಅನ್ನೋದ್ರ ಕುರಿತಾಗಿ ಕೂಡ ಕಾದು ನೋಡ್ಲೇಬೇಕಾಗಿದೆ. ಇಲ್ಲಿ ಪೈಪೋಟಿ ಅಂತೂ ಅತಿ ಹೆಚ್ಚಾಗೇ ಇದೆ. ಯಾರು ಗೆಲ್ತಾರೆ ಅಂತ ಹೇಳೋದು ಕಷ್ಟಕರ ಸಾಧ್ಯ ಅಂತಾನೆ ಹೇಳಬಹುದು. ಸೊ ಹೀಗಾಗಿ ಪಿ ಸಿ ಗದ್ದಿಗೌಡರ ಗೆದ್ದು ಬೀಗ್ತಾರ ಬಾಗಲಕೋಟೆಯಲ್ಲಿ ಅಥವಾ ಇತ್ತ ಸಂಯುಕ್ತ ಪಾಟೀಲ್ ಗೆದ್ದು ಬಿಗ್ತಾರ ಅನ್ನೋದ್ರ ಕುರಿತಾಗಿ ಕಾದು ನೋಡಬೇಕು. ಇನ್ನು ಇದೇ ಸಂದರ್ಭದಲ್ಲಿ ನಾವಿವತ್ತು ಬಾಗಲಕೋಟೆಯ ಅಭ್ಯರ್ಥಿಗಳ ಪರಿಚಯವನ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ಇವತ್ತೇ ಬಾಗಲಕೋಟೆಗೆ ಎಂಟ್ರಿ ಕೂಡ ಕೊಟ್ಟಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಬಿಜೆಪಿ ಅಭ್ಯರ್ಥಿಗಳ ಪರವಾಗಿ ಅಬ್ಬರದ ಮತ ಪ್ರಚಾರವನ್ನ ಕೂಡ ನಡೆಸ್ತಾ ಇದ್ದಾರೆ. ಮೋದಿಯ ಈ ಭೇಟಿ, ಮೋದಿಯ ಮತಪ್ರಚಾರ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಪಡೆದುಕೊಳ್ಳುತ್ತೆ ಅನ್ನೋದ್ರ ಕುರಿತಾಗಿ ಕೂಡ ಕಾದು ನೋಡಲೇಬೇಕು. ಮತ್ತೊಂದು ಕಡೆ ಪಕ್ಷೇತರ ಅಭ್ಯರ್ಥಿಗಳ ಕಸರತ್ತು ಕೂಡ ಮುಂದುವರೆದಿದೆ. ಸೊ ಹೀಗಾಗಿ ಇದೆಲ್ಲದರ ನಡುವೆ ಗೆದ್ದು ಬೀಗ್ತಾರ ಸಂಯುಕ್ತ ಪಾಟೀಲ್ ಅನ್ನೋದ್ರ ಕುರಿತಾಗಿ ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು.
ಅದು ಕೂಡ ನಾಲ್ಕು ಬಾರಿ ಗೆದ್ದು ಬೀಗಿರುವ ಪಿ ಸಿ ಗದ್ದಿಗೌಡರ ವಿರುದ್ಧ ನಿಂತಿದ್ದಾರೆ. ಸೊ ಐದನೇ ಬಾರಿಯೂ ಗೆದ್ದು ಬೀಗ್ತಾರಾ ಪಿ ಸಿ ಗದ್ದಿಗೌಡರ್ ಅಥವಾ ಮೊದಲ ಬಾರಿ ಬಾಗಲಕೋಟೆಯ ಜನತೆ ಸಂಯುಕ್ತ ಪಾಟೀಲ್ ಕೈ ಹಿಡಿತಾರಾ ಅನ್ನೋದರ ಕುರಿತಾಗಿ ಕೂಡ ಕಾದು ನೋಡಬೇಕು. ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ ಎರಡನೇ ಹಂತದ ಮತದಾನಕ್ಕೆ. ಈಗಾಗಲೇ ಹದಿನಾಲ್ಕು ಕ್ಷೇತ್ರಗಳ ಮತದಾನ ಶಾಂತಿಯುತವಾಗಿ ಕಂಪ್ಲೀಟ್ ಆಗಿದೆ. ಇನ್ನು ಎರಡನೇ ಹಂತದ ಮತದಾನಕ್ಕೆ ಚುನಾವಣಾ ಆಯೋಗ ಕೂಡ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದೆ. ಯಾವ ರೀತಿ ಮೊದಲ ಹಂತದ ಮತದಾನ ಶಾಂತಿಯುತವಾಗಿ ನಡೀತೋ ಅದೇ ರೀತಿ ಎರಡನೇ ಹಂತದ ಮತದಾನಕ್ಕೂ ಕೂಡ ಇನ್ನಿಲ್ಲದ ಸಿದ್ಧತೆಗಳು ಕೂಡ ನಡೀತಾ ಇದೆ. ಸೊ ಹೀಗಾಗಿ ಎರಡನೇ ಹಂತದ ಮತದಾನಕ್ಕೆ ಕೆಲವೇ ದಿನಗಳು ಬಾಕಿ ಇರೋದ್ರಿಂದ ಉಳಿದ ದಿನಗಳಲ್ಲಿ ಜನರ ಮನಸ್ಸನ್ನ ಗೆಲ್ಲಬೇಕು, ಜನರ ಮತಗಳನ್ನ ಗೆಲ್ಲಬೇಕು ಅನ್ನೋದ್ರ ಕುರಿತಾಗಿ ಅಭ್ಯರ್ಥಿಗಳು ಶತಾಯಗತಾಯ ಶ್ರಮಿಸ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಈ ಬಿರು ಬಿಸಿಲಿನಲ್ಲೂ ಕೂಡ ಶತಾಯಗತಾಯ ಅಬ್ಬರದ ಮತ ಪ್ರಚಾರಗಳನ್ನ ನಡೆಸ್ತಾ ಇದ್ದಾರೆ. ಅದರಲ್ಲಿ ಸಂಯುಕ್ತ ಪಾಟೀಲ್ ಕೂಡ ಒಬ್ರು. ಸಂಯುಕ್ತ ಪಾಟೀಲ್ ಕೂಡ ಮನೆ ಮನೆ ಪ್ರಚಾರಕ್ಕೆ ಮುಂದಾಗಿದ್ದಾರೆ. ಮನೆ ಮನೆಗೂ ತೆರಳಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಜನರ ಮನವೊಲಿಸುವಲ್ಲಿ ನಾನಾ ಕಸರತ್ತುಗಳನ್ನ ನಡೆಸ್ತಾ ಇದ್ದಾರೆ ಅಂತಾನೆ ಹೇಳಬಹುದು. ಇತ್ತ ಈಗಾಗಲೇ ಸಾಕಷ್ಟು ರಾಜಕೀಯ ಅನುಭವವನ್ನ ಹೊಂದಿರುವ ಪಿ ಸಿ ಗದ್ದಿಗೌಡರ್ ಅವರು ಹಿರಿಯ ರಾಜಕಾರಣಿ ಬೇರೆ, ಬಾಗಲಕೋಟೆಯಲ್ಲಿ ಕಂಟೆಸ್ಟ್ ಮಾಡಿ ನಾಲ್ಕು ಬಾರಿ ಗೆದ್ದು ಬೀಗಿದ್ದಾರೆ. ಐದನೇ ಬಾರಿನೂ ಕೂಡ ಗೆಲ್ಲುವ ನಿರೀಕ್ಷೆಯನ್ನ ಇಟ್ಟುಕೊಂಡಿದ್ದಾರೆ. ಇವತ್ತು ಪ್ರಧಾನಿ ನರೇಂದ್ರ ಮೋದಿ ಬೇರೆ ಬಾಗಲಕೋಟೆಗೆ ಎಂಟ್ರಿ ಕೊಟ್ಟು ಪಿ ಸಿ ಗದ್ದಿಗೌಡರ್ ಪರವಾಗಿ ಮತ ಪ್ರಚಾರವನ್ನ ಕೂಡ ಮಾಡ್ತಾ ಇದ್ದಾರೆ. ಸೊ ಹೀಗಾಗಿ ಇದೆಲ್ಲ ಎಷ್ಟು ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದ್ರ ಕುರಿತಾಗಿ ಕಾದು ನೋಡಲೇಬೇಕು. ಮತದಾರನ ಒಲವು ಯಾರ ಕಡೆ ಇದೆ ಈ ಬಾರಿ ಬಾಗಲಕೋಟೆಯ ಮತದಾರನ ಒಲವು ಅನ್ನೋದ್ರ ಕುರಿತಾಗಿ ಸಾಕಷ್ಟು ಕುತೂಹಲ ಮೂಡಿಸಿದೆ ಅಂತಾನೆ ಹೇಳಬಹುದು. ಎಸ್, ಒಟ್ಟಾರೆ ಕಾದು ನೋಡಬೇಕು bagalkot lok sabha ಕ್ಷೇತ್ರದ ನೂತನ ಎಂಪಿ ಸಂಸದರು ಯಾರಾಗ್ತಾರೆ. ಇತ್ತ ಕಾಂಗ್ರೆಸ್ ಅಭ್ಯರ್ಥಿ ಸಂಯುಕ್ತ ಪಾಟೀಲ ಅಥವಾ ಸತತ ನಾಲ್ಕು ಬಾರಿ ಗೆದ್ದು ಬೀಗಿರುವ ಬಿಜೆಪಿ ಅಭ್ಯರ್ಥಿ ಪಿ ಸಿ ಗದ್ದಿಗೌಡರ್ ಮತ್ತೊಮ್ಮೆ ಐದನೇ ಬಾರಿ ಸಂಸದರಾಗ್ತಾರಾ ಅನ್ನೋದರ ಕುರಿತಾಗಿ ಜೂನ್ ನಾಲ್ಕರವರೆಗೂ ಕಾದು ನೋಡಲೇಬೇಕು. ಎಸ್, ಇದಾಗಿತ್ತು ಇವತ್ತಿನ ಇವರೇ ನಿಮ್ಮ ಅಭ್ಯರ್ಥಿ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.